ಯಾವ ಫಾಲ್ಸ್ ಅಲ್ಲಿ ಇದು? ಅಭು ಧೂಬೆ. ಏ, ನೀರ್ ಬಾಳ ಸ್ಪೋರ್ಟ್ಸ್ ಐತಲ್ಲ ಅದು. ಇವರ ಕ್ರಿಯೇಟ್ ಮಾಡಿದ್ದಾನ ಇದು. ಚಸ್ಮಾ ಬಿಟ್ಟು ಬಂದ್ಬಿಟ್ಟಲೆ, ಲಾಸ್ ಆಗ್ಬಿಡ್ತ.
ಏನ್ ಹೇಳೋದು ನಾನು?
ಧೂಪ್ ಧೂಬೆ ಫಾಲ್ಸ್.
ಇಲ್ಲೇ ದುಬ್ ದುಬ್ಬಲೇ ಇದ ದುಬ್ ದುಬ್ಬ.
ವಾ, ಇದು ದುಬ್ ದುಬ್ ಫಾಲ್ಸ್, ದುಬೆ ದುಬೆ ಫಾಲ್ಸ್.
ಅದಕ್ಕೆ ಅದಕ್ಕೆ ಹೆಸರಿಟ್ಟವ್ರು ದುಬ್ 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 ದುಬ್.
ಅಲ್ಲಿ ಹೋಗ್ರಂಬ, ಬರ್ಲಿ. ನಿಧಾನ ಬ್ರೋ, ಬರ್ಲಿ. ರಾಜಮಾರ್ಗ. ಈ ಮಗ ರೂಟ್ ಮಾತ್ರ ನಿಧಾನಲೇ ಮುದುರ್ಕೊಂಡೆ.
ಉಂಬ್ಳಿರ್ತಾವ್ಲೆ, ಹುಷಾರ್ಲಿ.
ಎದೆಲ್ ಕಲ್ಲಿದ್ದವ್ರಿಗೆ ಅದೆಲ್ಲ ಅಂಟುದಿಲ್ಲ. ಹಂಗಂದೆ ಕಿರಾಯ ಸ್ಟೋರ ಅಂಗಡಿ ಹಾಕ್ಬಿಡೋದಪ್ಪ, ಹೋಗಿ ಗಾಡಿ ಹಾಕ್ಬಿಡೋದು ಕೂಗ್ತಾಳ.
ಏ ದುಬ್ ದುಬ್ ಹತ್ತಲೇ.
ಏ ಅಮ್ಮತ್ತ, ನಾ ಬರ್ತೀನಿ. I will come bro. ಏ, ಹೆಂಗ್ ಹೋದ್ನಲ್ಲವ?
ಲೇ thank you thank you thank ಬಂದಿಲ್ಲ. ಅದೇ ಆ ಬೊಂಬಳ ಹತ್ತಿರ
ನಡೀಲೆ ಕೈ ಕೊದಾನೆ, ನಡೀಲೆ ಕೈ ಕೊದಾನೆ.
ನೀರ್ ಹಾಕ್ದಂಗ್ ಕುಡ್ದ್ಬಿಟ್ಟವನೆ.
ಚಪ್ಲಿ ಬಿಟ್ ಬಾಲೆ. ಹಾ ಮಾಡ್ತೇವೆ.
ದುಬ್ ದುಬ್ ಫಾಲ್ಸ್ ಅಂತ ಇದು.
ಇಲ್ಲಿ ಬಾ, ಇಲ್ಲಿ ಬಿಸಿಲು ಐತ್ ಬಾ.
ಬರ್ಲಿ,
ಏ ಜಾಗ ಮಾಡ್ತೇವೆ
ಬೇಡ ಬೇಡ, ಬೈತ ಬೈತ.
ಬಾರ, ಜಾಗ ಮೇಡಮ್ ಬರ. ಯಾರ ಆಚೆ ಕಡೆ ಹೋಗೋಣ ಬಾ ನಿನ್ನು ನಾವು.
ದುಬ್ ದುಬೆ ಫಾಲ್ಸ್ ನಲ್ಲಿ ದುಬ್ಬ ಪಡ್ಕೊಂಡು ಹತ್ತಿರ. ನಡ್ಲಾ ದಾಟ್ಲಾ ಬರ್ಲೇ ಎಲ್ಲಿ ಸೌಂಡು?
ಅಲ್ಲಿ ಹೋಗಿ ಕುತ್ಕೊಂಬಿಡ, ಸುಮ್ಮನೆ ಅಂಗಿ ಪಂಗಿ ಬಿಚ್ಕೊಂಡ
ಕಾಡು ಕರಿಬೇವು
ಕಾಡ್ ಕರಿಬೇವು, ಕಾಡ್ ಕರಿಬೇವು ದೋಸೆ, ಕಾಡ್ ಕರಿಬೇವು.
ತೋರ್ಸಿದ್ನ ಅಲ್ಲೇ ವಿಡಿಯೋ ಮಾಡಕ್
ಫೋನ್ ಬಿಟ್ಟು ಹೋಗು, ಆಮೇಲೆ ವಿಡಿಯೋ ಮಾಡ್ತೀಯ.
ಆಮೇಲೆ ಮಾಡಕ್ ಆಗಲ್ಲ, ಅದು ಹೋಗಬೇಕಾದ್ರೆ ಮಾಡ್ಕೋಬೇಕು. ಆ ಹೋಗ್ಕಂಬ, ನೀ ತಲೆ ಕೆಡ್ಸ್ಕೊಬೇಡ. ಏ ಭವ್ಯ, ದೇರ್ತೈತಿ ಹುಷಾರಿ. ದುಬೆ ದುಬೆ ಫಾಲ್ಸ್ ಹತ್ರ ಬಂದಿದ್ದೀವಿ ನಾವು. ಹೇಗಿದೆ ನೋಡಿ ದುಬೆ ದುಬೆ ಫಾಲ್ಸ್.
ಅಲ್ಲೇ ಹೋಗೊಂಬರ್ಲಿ. ಧೂಬೆ ಧೂಬೆ ಫಾಲ್ಸ್. ಇನ್ನೊಂದು ಚಿಕ್ಕದ ಚೊಕ್ಕದ ಜಲಪಾತ ಇದೆ, ತೋರಿಸ್ತೀನಿ ಹೇಗಿದೆ ಅಂತ. ಚೆನ್ನಾಗಿದೆ, ನೀವು ನೋಡಿ. ನೀವು ಚಿಕ್ಕಮಂಗ್ಳೂರಿಗೆ ಬಂದ್ರೆ ಈ ಪ್ಲೇಸ್ ಮಾತ್ರ ಮಿಸ್ ಮಾಡ್ಕೋಬೇಡಿ, ತುಂಬಾ ಚೆನ್ನಾಗಿದೆ. ವ್ಯೂ ಚೆನ್ನಾಗಿದೆ, ಇಲ್ಲಿ ನೇಚರ್ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ ಹೇಗೆ ಹರಿತಾ ಇದೆ ಅಂತ ಜಲಪಾತ, ತೋರಿಸ್ತೀನಿ ನೋಡಿ ಹೇಗೆ ನೀರು ಬರ್ತಾ ಇದೆ ಅಂತ. ತುಂಬಾ ಲಾಂಗ್ ಇದೆ ಇದು, ನಾನು ಅಲ್ಲಿ ಕೆಳಗಿಂದ ಬಂದಿದ್ದೀನಿ ಇವಾಗ. ಇನ್ನೂ ಇದೆ, ಅಲ್ಲಿ ಟಾಪಲ್ಲಿ ಒಂದು ಹರಿತಾ ಇದೆ, ಅಲ್ಲಿ ಹೋಗ್ತೀನಿ, ಅಲ್ಲಿ ಹೋಗಿ ತೋರಿಸ್ತೀನಿ ನಿಮ್ಗೆ. ಕಾಡು ಮೇಡು ಬೆಟ್ಟಗಳು. ಪ್ಲೇಸ್ ನೋಡ್ರೆ ಸೈಕ್ ಹೋಗ್ತೀರಾ, ಇರಿ ತೋರಿಸ್ತೀನಿ.
ಸರಿ ಸರಿ, ಇಲ್ಲಿ ಸೈಕ್ ವಿಡಿಯೋ ಮಾಡಕತ್ತೆ.
ಉಂಬ್ಳ ಇದೆ ಇಲ್ಲಿ, ಉಂಬ್ಳ ನೋಡಿ ಪ್ಲೇಸ್. ನೀವು ಚಿಕ್ಕಮಂಗ್ಳೂರಿಗೆ ಬಂದ್ರೆ ಈ ಪ್ಲೇಸ್ ಮಾತ್ರ ಮಿಸ್ ಮಾಡ್ಬೇಡಿ, ತುಂಬಾ ಚೆನ್ನಾಗಿದೆ ಪ್ಲೇಸು. ನೋಡಿ ಹಿಂದೆ ಹೇಗೆ ಹರಿತಾ ಇದೆ ಅಂತ ಇದೀರಿ. ಬ್ಯಾಕ್ಗ್ರೌಂಡ್ ಕೂಡ ಚೆನ್ನಾಗಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಪ್ಲೇಸು. ಪ್ಲೇಸ್ ಮಾತ್ರ ಸೈಕ್ ಇದೆ ಗುರು. ನನಗ್ ಮಾತ್ರ ಈ ಲೇಕ್ ಮಾತ್ರ ತುಂಬಾ ಇಷ್ಟ ಆಗೋಗಿದೆ. ಬಂದ್ರೆ ಮೋಸ್ಟ್ ಅಂಡ್ should ಇದನ್ನ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಅಲ್ಲಿಂದ ನೋಡಿದ್ರೆ ಕಾಣಲ್ಲ, ಅದರಿಂದ ತುಂಬಾ ಒಳಗ್ ಬರ್ಬೇಕು ನೀವು. ಒಳಗ್ ಬಂದ್ರೆ ಕಾಣುತ್ತೆ ಈ ಸೈಡ್. ಅದಿನ್ನೂ ಮೇಲೂ ಇದೆ, ಮೇಲಿಂದ ನೋಡಿ ಹೇಗೆ ಹರಿತಾ ಇದೆ ಅಂತ. ನೋಡೋಕ್ ಮಾತ್ರ ತುಂಬಾ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ವಿಸಿಟ್ ಮಾಡಿ ಬಂದ್ರೆ ನೋಡ್ತಾ ಇರಿ. ಫಾರೆಸ್ಟ್ ಅಲ್ಲಿ ತರ ತರದ ಇದಿವೆ. ಅದು ಹಾಡಗದ್ದೆ ಅಂತ ಪ್ಲಾಂಟ್, ಆ ಬೆಳ್ಳಿಗೆ ಹಾಡಗದ್ದೆ ಅಂತ ಕರೀತಾರೆ. ನೆಕ್ಸ್ಟ್ ಇಲ್ಲಿ ನೋಡಿ ಕುಂಕುಮದ ಮರ. ಈ ಮರದ ಎಲೆ ಮತ್ತು ರೆಂಬೆ ಕೊಂಬೆಗಳಿಂದನೇ ಕುಂಕುಮ ತಯಾರು ಮಾಡ್ತಾರೆ.
ಈಗ ಹೋಗ್ತಾ ಇದೀವಿ ನಾವು ಇಲ್ಲಿಂದ. ಫಾಲ್ಸ್ ನೋಡಿ, ಫಾಲ್ಸ್ ಹೇಗಿದೆ ಅಂತ. ಇಲ್ಲೊಂದು ಟೆಂಪಲ್ ಇದೆ, ತೋರಿಸ್ತೀನಿ ಬನ್ನಿ. ಟೆಂಪಲ್ ನೋಡಿ ಹೇಗಿದೆ. ಇಲ್ಲಿ ಹೊನ್ನಮ್ಮ ದೇವಿ ಅಂತ ಟೆಂಪಲ್ ಇದೆ. ಈ ಫಾಲ್ಸ್ ಹೆಸರು ಕೂಡ ಹೊನ್ನಮ್ಮ ದೇವಿ ಫಾಲ್ಸ್ ಅಂತಾನೆ. ಆ ಫಾಲ್ಸ್ ಅಲ್ಲಿ ಕೆಳಗೆ ತೋರಿಸ್ತೀನಿ. ಫಾಲ್ಸ್ ಡೌನ್ ಸೈಡು ಅಲ್ಲಿ ಮೇಲ್ ಕಾಣಿಸ್ತಾ ಇರೋದು ಟೆಂಪಲ್ ಹೊನ್ನಮ್ಮ ದೇವಿದು.
ಇದು ಸೀದಾ ಜರಿ ಫಾಲ್ಸ್ ಹೋಗ್ತದೆ.
ಈ ನೀರು ಸೀದಾ ಜರಿ ಫಾಲ್ಸ್ಗೆ ಹೋಗುತ್ತೆ. ಆದ್ರೆ
ಫ್ರೀಯಾಗಿ ನೋಡಿದ್ರೆ ಚೆನ್ನಾಗಿರುತ್ತೆ.
ಇಲ್ಲಿ ಜರಿ ಫಾಲ್ಸ್ಗಿಂತನೂ ನೀವು ಹೊನ್ನಮ್ಮ ದೇವಿ ಫಾಲ್ಸ್ ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ವಿಡಿಯೋ ನೋಡಿ ಹಾಕಿದ್ದೀನಿ, ತುಂಬಾ ಕ್ಲಿಪ್ ತುಂಬಾ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ನೀವು ಜರಿ ಫಾಲ್ಸ್ಗಿಂತನೂ ಇದನ್ನೇ ತುಂಬಾ ಇಷ್ಟಪಡ್ತೀರಾ. ಒಂದ್ಸಲ ಚಿಕ್ಕಮಂಗ್ಳೂರಿಗೆ ಬಂದ್ರೆ ವಿಸಿಟ್ ಕೊಟ್ಟು ಹೋಗಿ.